ಓಂ ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮ್ಮ Media Bazar ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ಈ ವಿಶ್ವಾವಸು ಸಂವತ್ಸರದಲ್ಲಿ ಹನ್ನೆರಡು ರಾಶಿಗಳಿಗೂ ಕೂಡ ಹೇಗಿರುತ್ತೆ ಮೇಲ್ನೋಟಕ್ಕೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ಹೇಳೋದಕ್ಕೆ ಹೊರಟಿದ್ದೀವಿ. ಕನ್ಯಾ ರಾಶಿ. ಇನ್ನು ಕನ್ಯಾ ರಾಶಿಯವರೆಗೆ ಶನಿ ಸಪ್ತಮಕ್ಕೆ ಬರ್ತಾನೆ. ಷಷ್ಠದಲ್ಲಿ ಇಷ್ಟು ದಿನ ಇದ್ದ, ಈಗ ಸಪ್ತಮಕ್ಕೆ ಬರ್ತಾನೆ. ಸಪ್ತಮದಲ್ಲೂ ಕೂಡ ಸ್ವಲ್ಪ ದೋಷ ಮತ್ತು ಪಾಲುದಾರಿಕೆ ವ್ಯಾಪಾರ, ಜಾಯಿಂಟ್ ಬಿಸ್ನೆಸ್ ಇತ್ತು ಅಂದರೆ ಸ್ವಲ್ಪ ಹೊಡೆತ ಬೀಳೋ ಚಾನ್ಸಸ್ ಇರುತ್ತೆ ಕನ್ಯಾ ರಾಶಿಯವರಿಗೆ. ಅದರ ಬಗ್ಗೆ ಯಾಕೆಂದರೆ ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಜಾಯಿಂಟ್ ಬಿಸ್ನೆಸ್ಗೆ ಸಪ್ತಮ ಸ್ಥಾನವನ್ನು ಹೇಳುತ್ತೆ. ಬುಧ ವ್ಯಾಪಾರಕ್ಕೆ ಜೊತೆಗೆ ಜಾಯಿಂಟ್ ಬಿಸ್ನೆಸ್ ಆಯಿತು ಅಂದರೆ ಸಪ್ತಮ ಸ್ಥಾನವನ್ನು ನೋಡಬೇಕು ಅನ್ನೋದನ್ನು ಹೇಳುತ್ತೆ. ಹಾಗಾಗಿ ಏನಾಗುತ್ತೆ ಅಂದರೆ ಸಪ್ತಮದಲ್ಲಿ ಶನಿ ಬರ್ತಾನೆ, ಅದರಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಗುರು ಕೂಡ ದಶಮಕ್ಕೆ ಬರ್ತಾನೆ, ಅದರಿಂದ ಸ್ವಲ್ಪ ಅನಾರೋಗ್ಯ ಉಂಟಾಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಅದರಿಂದ ಆ ಒಂದು ವಿಚಾರದಲ್ಲಿ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು ಒಳ್ಳೆಯದು. ಮತ್ತು ರಾಹು ಷಷ್ಠದಲ್ಲಿರ್ತಾನೆ, ಅದು ಕೂಡ ಒಳ್ಳೆಯ ಫಲವನ್ನು ಕೊಡುತ್ತೆ. ಆದರೆ ಕೇತು ಹನ್ನೆರಡನೇ ಮನೆಗೆ ಬರ್ತಾನೆ, ಅದರಿಂದ ಸ್ವಲ್ಪ ಕಾಲಿನ ಸಮಸ್ಯೆ ಅಥವಾ ಪಾದದ ಸಮಸ್ಯೆ ಕಾಣಿಸ್ಕೊಳ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಹಾಗಾಗಿ ಈ ಕನ್ಯಾ ರಾಶಿಯವರು ಕೂಡ ಈ ಒಂದು ಗುರು ಶನಿ ಮತ್ತು ಕೇತು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ, ನೀವು ಮಾಡ್ಕೊಳಕ್ಕೆ ಆಯಿತು ಅಂದರೆ. ಇನ್ನು ಈ ಕನ್ಯಾ ರಾಶಿಯವರು ಹರಿಹರರನ್ನು, ಗಣಪತಿಯನ್ನು, ಇಷ್ಟ ದೇವತೆಯನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಪಶುಪಕ್ಷಿ ಪ್ರಾಣಿಗಳಿಗೆ ಮತ್ತು ಕೈಲಾಗದೇ ಇರತಕ್ಕಂತಹ ಮನುಷ್ಯರಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ. ಇನ್ನೂ ಹೆಚ್ಚಿನ ವಿಚಾರಗಳು ಬೇಕು ಅಂದರೆ ನೀವು ನೇರವಾಗಿ ನಮ್ಮನ್ನೇ ಸಂಪರ್ಕ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.